ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಟಾಪ್ ಐದು ಕ್ರೀಡಾ ಅಪ್ಡೇಟ್ಗಳಿಗೆ ಸ್ವಾಗತ ಸುಸ್ವಾಗತಗಳು. ಇವತ್ತು ನಡೆದಿರುವಂಥ ಚಾಂಪಿಯನ್ ಟ್ರೋಫಿ ರಿಲೇಟೆಡ್ ಒಂದು ಜಸ್ಟ್ ಇನ್ನೊಂದು ಅಪ್ಡೇಟ್ ಬರ್ತಿದೆ. ಅಂದರೆ ಮೊದಲ ಮ್ಯಾಚ್ ಏನಾಗಿತ್ತು, ನ್ಯೂಜಿಲೆಂಡ್ ಅದೇ ರೀತಿಯಾಗಿ ಪಾಕಿಸ್ತಾನದ ಮೊದಲ ಮ್ಯಾಚ್ನ ಮೊದಲ ಇನ್ನಿಂಗ್ಸಲ್ಲಿ ಸಿಕ್ಕಾಪಟ್ಟೆ ಪಾಕಿಸ್ತಾನ ಬ್ಯಾಕ್ ಫೈರ್ ಆಗಿದೆ ಅಂತಲೇ ಹೇಳ್ಬೋದಾಗಿದೆ. ಏನೇನೆಲ್ಲ ಆಗಿದೆ, ಅದೇ ರೀತಿಯಾಗಿ ಆರ್ ಸಿ ಬಿಯ ರಿಲೇಟೆಡ್ ಒಂದು ಜಸ್ಟ್ ಬಿಗ್ ಅಪ್ಡೇಟ್ ಇದೆ. ಅದೆಲ್ಲವನ್ನು ನಾನು ನಿಮಗೆ ಈ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ನ ವಿಸಿಟ್ ಮಾಡ್ತಿರೋ ಹೊಸಬ್ರಾಗಿದ್ದರೆ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಚಾನಲ್ಗೊಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳೋದನ್ನು ಮಾತ್ರ ಮರೆಯೋಕೆ ಹೋಗಬೇಡಿ ಅಂತ ಹೇಳ್ತಾ, ನಾ ಮಾಡುವಂಥ ವಿಡಿಯೋಲ್ಲಿಗೆ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಲ್ಲ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಅವಾಗ ವಿಡಿಯೋ ನೋಟಿಫಿಕೇಶನ್ ಬರುತ್ತೆ ಅಂತ ಹೇಳ್ತಾ, ಮೊದಲೇದಾಗಿ ಹೇಳೋದಾದರೆ ನಮ್ಮ ನ್ಯೂಜಿಲೆಂಡ್ ಅದೇ ರೀತಿಯಾಗಿ ಪಾಕಿಸ್ತಾನದ ಮೊದಲ ಮ್ಯಾಚ್ ಏನಾಗಿತ್ತು ಚಾಂಪಿಯನ್ ಟ್ರೋಫಿದು, ಅದು ನ್ಯೂಜಿಲೆಂಡ್ ಅದೇ ರೀತಿಯಾಗಿ ಸಿಕ್ಕಾಪಟ್ಟೆ ಬ್ಯಾಟಿಂಗ್ ಸಿಕ್ಕಾಪಟ್ಟೆ ಅದ್ಭುತವಾಗಿ ಮಾಡಿದೆ ಅಂತಲೇ ಹೇಳ್ಬೋದಾಗಿದೆ. ಟಾಪ್ ಸ್ಕೋರರ್ ಆಗಿ ಮುನ್ನೂರ ಇಪ್ಪತ್ತೊಂದರನ್ನ ಹೈಯೆಸ್ಟ್ ಟಾರ್ಗೆಟ್ನ ಪಾಕಿಸ್ತಾನ ಕೊಟ್ಟಿರೋದು, ಅದು ಪಾಕಿಸ್ತಾನದಲ್ಲೇ ಆಗಿರೋದ್ರಿಂದ ಈ ಇಲ್ಲಿ ನ್ಯೂಜಿಲೆಂಡ್ ಟೀಮ್ ಪ್ರಕಾರ ಟಾಮ್ ಲೇಥಮ್ ಅದೇ ರೀತಿಯಾಗಿ will Young, Glenn Phillips ಇವರು ಮೂರು ಜನರ ಅಬ್ರಾಟ್ವೇ ಸಿಕ್ಕಾಪಟ್ಟೆ ಇತ್ತು ಅಂತ ಹೇಳ್ಬೋದಾಗಿದೆ ನ್ಯೂಜಿಲೆಂಡ್ ಪರವಾಗಿ. ಅವರ ಕ್ಯಾಪ್ಟನ್ ಆಗಿರುವಂಥ ಮಿಚೆಲ್ ಸ್ಯಾಂಟ್ನರ್ ಅವರು ಇನ್ನೂ ಬ್ಯಾಟಿಂಗ್ ಬರಲಿಲ್ಲ. ಕೇನ್ ವಿಲಿಯಮ್ಸನ್ ಅವರಿಂದ ಬೇಗನೆ ಔಟ್ ಆದರು. ಆದರೂ ಕೂಡ ಅಲ್ಲಿ ಮೇನ್ ಆಗಿ will Young ಅವರು ಓಪನರ್ ಆಗಿದ್ಕೊಂಡು ಸೆಂಚುರಿನ ಹೊಡೆದದ್ದು ನೂರ ಏಳು ರನ್. ಅದೇ ರೀತಿಯಾಗಿ ಟಾಮ್ ಲೇಥಮ್ ಅವರು ಅನ್ಬಿಲಿವೇಬಲ್ ನೂರ ಹದಿನೆಂಟು ರನ್ನ ಕಾಂಟ್ರಿಬ್ಯೂಷನ್ ನ್ಯೂಜಿಲೆಂಡ್ ಟೀಮ್ಗೆ ಆ ರೀತಿಯ ಸಂಕಷ್ಟದ ಟೈಮಲ್ಲಿ ಕೊಟ್ಟದ್ದು. ಬೇಗನೆ ಡೆವನ್ ಕಾನ್ವೆ ಅದೇ ರೀತಿ ಕೇನ್ ವಿಲಿಯಮ್ಸನ್ ಅವರ ಬೇಗನೆ ಬ್ರೇಕ್ ಥ್ರೂ ಬಿದ್ದರೂ ಕೂಡ ನ್ಯೂಜಿಲೆಂಡ್ ಟೀಮ್ ಅಪ್ಸೆಟ್ ಆಗದೆ ಆ ರೀತಿ ಪುಟ್ಟಿದೇಳ್ಕೊಂಡು ಟಾಮ್ ಲೇಥಮ್ ಅದೇ ರೀತಿ will Young ಅವರಿಂದ, ಅದೇ ರೀತಿ ಕೊನೆಯಲ್ಲಿ ಗ್ಲೆನ್ ಫಿಲಿಪ್ಸ್ ಅವ್ರದ್ದು ಅಬ್ಬರದ ಮೂವತ್ತೊಂಬತ್ತು ಬಾಲ್ಗೆ ಅರವತ್ತೊಂದು ರನ್, ನೂರ ಐವತ್ತು ಮೂರ ಐವತ್ನಾಲ್ಕರ ಸ್ಟ್ರೈಕ್ ರೇಟ್, ಅದು ಕೂಡ ನಾಲ್ಕು ಸಿಕ್ಸಸ್ ಮೂಲಕ ಹೊಡೆಸ್ಕೊಂಡಿದ್ದು. ಸಿಕ್ಕಾಪಟ್ಟೆ ಸೈಕಾಗಿ ನ್ಯೂಜಿಲೆಂಡ್ ಟೀಮ್ ಬ್ಯಾಟಿಂಗ್ ಆಟ ಆಡ್ತಿದೆ ಅಂತಲೇ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ಈ ಟೇಬಲ್ ಈ ಎ ಅದೇ ರೀತಿಯಾಗಿ ಗ್ರೂಪ್ ಬಿ ಅದೇ ರೀತಿಯಾಗಿ ಎ ಅಲ್ಲಿ ನಮ್ಮ ಪ್ರಕಾರ ಇಂಡಿಯಾ ಅದೇ ರೀತಿ ನ್ಯೂಜಿಲೆಂಡ್ ಕ್ವಾಲಿಫೈ ಆಗ್ಬೋದು ಅನಿಸ್ತಾ ಇದೆ, ಯಾವ ರೀತಿ ಬ್ಯಾಟಿಂಗ್ ಶೈಲಿ ಇವ್ರು ಮಾಡ್ತಿರೋದ್ರಿಂದ. ಅದೇ ರೀತಿಯಾಗಿ ಸೆಕೆಂಡ್ ಅಪ್ಡೇಟ್ ಹೇಳೋದಾದ್ರೆ ಇದೇ ಮ್ಯಾಚ್ನಲ್ಲಿ ಆಗಿರುವಂಥ ಒಂದು ಹೈಯೆಸ್ಟ್ ರನ್ನ ಒಬ್ಬ ಬೌಲರ್ ಆಸ್ ಅ ಬೌಲರ್ ಹಾಕೊಂಡು ಹೊಡೆಸ್ಕೊಂಡಿರೋದು ಹ್ಯಾರಿಸ್ ರೋಫ್ ಅವರು ಅಂತಲೇ ಹೇಳ್ಬೋದಾಗಿದೆ. ಅದು ಕೂಡ ಏಯ್ಟಿ ತ್ರೀ ರನ್ಸ್, ಅದು ಎರಡು ವಿಕೆಟ್ ತೆಗ್ದಿರೋದ ತೆಗ್ದಿದ್ದಾರೆ ಹೌದು ನ್ಯೂಜಿಲೆಂಡ್ ಜೊತೆಗೆ, ಅದು ಕೂಡ ಎರಡು ಮೇನ್ ವಿಕೆಟ್ಸ್ಗಳನ್ನ ತೆಗ್ದಿರೋದು ಹೌದು ಹ್ಯಾರಿಸ್ ರೋಫ್ ಅವರು. ಆದರೆ ಹೈಯೆಸ್ಟ್ ರನ್ನ ಚಾಂಪಿಯನ್ ಟ್ರೋಫಿಲಿ ಇದುವರೆಗೂ ಯಾವುದೇ ಕೂಡ ಬೌಲರ್ ಕೂಡ ಹೊಡೆಸ್ಕೊಳ್ಳಿಲ್ಲ. ಆ ರೀತಿಯ ರೆಕಾರ್ಡ್, ವರ್ಸ್ಟ್ ರೆಕಾರ್ಡ್ನ ಹ್ಯಾರಿಸ್ ರೋಫ್ ಅವ್ರು ಮಾಡಿದ್ರು. ಅದೇ ರೀತಿಯಾಗಿ ಹೋದ ಬಾರಿ ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲೂ ಕೂಡ ಓಡಿಐ ವರ್ಲ್ಡ್ ಕಪ್ಪಲ್ಲೂ ಕೂಡ ಇವರು ನ್ಯೂಜಿಲೆಂಡ್ ಜೊತೆನೆ ಏಯ್ಟಿ ತ್ರೀ ರನ್ಸ್ನ ಹೊಡೆಸ್ಕೊಂಡಿರೋದು ಹ್ಯಾರಿಸ್ ರೋಫ್ ಅವರು. ಒಂಥರ ಸಿಕ್ಕಾಪಟ್ಟೆ ರನ್ಸ್ ಸ್ಕೋರ್ನ ಮಾಡ್ತಾರೆ. ಇವರ ಫೇಸ್ಗೆ ಒಳ್ಳೆ ಸೂಟೇಬಲ್ ಹಾಕೊಂಡು ಕ್ರಿಕೆಟರ್ಸ್ಗಳು ಒಳ್ಳೊಳ್ಳೆ ಶಾಟ್ಸ್ನ ಪ್ರೊವೈಡ್ ಮಾಡ್ತಾರೆ ಅಂತ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಅಪ್ಡೇಟ್ ನಂಬರ್ ತ್ರೀ ಹೋಗೋದಾದ್ರೆ ಇಲ್ಲಿ ನಮ್ಮ ಆರ್ ಸಿ ಬಿ ರಿಲೇಟೆಡ್ ಒಂದು ಬಿಗ್ ಅಪ್ಡೇಟ್ ಏನಪ್ಪ ಅಂತ ಹೇಳಿದ್ರೆ R C B unbox event. ಹೌದು, ಹೋದ ಬಾರಿ ಅನ್ಬಾಕ್ಸ್ ಇವೆಂಟ್ ಯಾವ ರೀತಿ ಆಗಿತ್ತು ಅದೇ ರೀತಿಯಾಗಿ jersey event, jersey opening ceremony ಎಲ್ಲ ಒಂಥರ ಸಿಕ್ಕಾಪಟ್ಟೆ ಓಪನಿಂಗ್ ಸೆರೆಮನಿ, ಅದೇ ರೀತಿ ಅನ್ಬಾಕ್ಸ್ ಇವೆಂಟ್ ಎಲ್ಲ ನಮ್ಮ ಆರ್ ಸಿ ಬಿದೇನಾಗಿತ್ತು. ಆದರೆ ಈ ಬಾರಿ, ಹೋದ ಬಾರಿ ಹತ್ತೊಂಬತ್ತು ಮಾರ್ಚಲ್ಲಿ ಏನೋ ಆಗಿತ್ತು. ಆದರೆ ಈ ಬಾರಿ ಇವಾಗ ಆಫಿಷಿಯಲ್ ಆಗಿ ಕನ್ಫರ್ಮ್ ಇಲ್ಲ ಅಂತ ರೂಮರ್ಸ್, ಅದೇ ರೀತಿ ರಿಪೋರ್ಟ್ಸ್ಗಳ ಪ್ರಕಾರ ಮಾರ್ಚ್ ಹದಿನೈದಕ್ಕೆ ಆಗ್ಬೋದು ಅಂತ ಇವಾಗ ಕನ್ಫರ್ಮಿಟಿ ಕೊಟ್ಟಿದೆ. ರೂಮರ್ಸ್ಗಳ ಪ್ರಕಾರ ನೋಡ್ತಾ ಇದ್ರೆ ಮಾರ್ಚ್ ಹದಿನೈದಕ್ಕೆ ಡೇಟ್ ಫಿಕ್ಸ್ ಆಗಿದೆ ಅಂತೆ ಆರ್ ಸಿ ಬಿ ಅನ್ಬಾಕ್ಸ್ ಇವೆಂಟ್ಗೆ. ಹೋದ ಬಾರಿ ಯಾವ ರೀತಿ ಅನ್ಬಾಕ್ಸ್ ಇವೆಂಟ್ ಒಂಥರ ಈ ಚಾಂಪಿಯನ್ ಟ್ರೋಫಿ ಅದೇ ರೀತಿಯಾಗಿ I C C ಟೂರ್ನಮೆಂಟ್ಗಳಲ್ಲೂ ಮಾಡಲ್ಲ ಆ ರೀತಿ ಫ್ಯಾನ್ಸ್ಗಳು, ಅದೇ ರೀತಿಯಾಗಿ I C C ಆ ರೀತಿ ಪ್ರೊವೈಡ್ ಮಾಡಲ್ಲ. ಆರ್ ಆದರೂ ಕೂಡ I I P ಎಲ್ನಲ್ಲಿ ನಮ್ಮ ಆರ್ ಸಿ ಬಿ ಯಾವ ರೀತಿ ಅನ್ಬಾಕ್ಸ್ ಇವೆಂಟ್ ಮಾಡುತ್ತೆ ಮತ್ತು ಎಲ್ಲೂ ಕೂಡ ಆ ರೀತಿ ಕಾರ್ಯಕ್ರಮ ಆಗಲ್ಲ ಅಂತ ಅನ್ನಿಸ್ತಾ ಇದೆ. ಆ ರೀತಿ ಅನ್ಬಾಕ್ಸ್ ಇವೆಂಟ್ ಇವಾಗ ಮಾರ್ಚ್ ಹದಿನೈದಕ್ಕೆ ಆಗತ್ತೆ ಅಂತ ಇವಾಗ ಅಪ್ಡೇಟ್ಗಳು ಬರ್ತಾ ಇವೆ. ಅದೇ ರೀತಿಯಾಗಿ ಅಪ್ಡೇಟ್ ನಂಬರ್ ಫೋರ್ ಹೋಗೋದಾದ್ರೆ ಇದೊಂಥರ ಜೋಕ್ ವಿಷಯ ಅಂತಲೇ ಹೇಳ್ಬೋದಾಗಿದೆ. ರೋಹಿತ್ ಶರ್ಮಾ ಅದೇ ರೀತಿಯಾಗಿ ಆಲ್ ಪಾಕಿಸ್ತಾನ್ ಟೀಮ್ ಕಂಪ್ಯಾರಿಸನ್ ನೋಡ್ತಾ ಇದ್ರೆ, ಆಲ್ ಪಾಕಿಸ್ತಾನ್ ಟೀಮ್ ಒಂದು ಚಾಂಪಿಯನ್ ಟ್ರೋಫಿ ಸ್ಕ್ವಾಡಲ್ಲಿರುವಂಥವ್ರು ನೋಡ್ತಾ ಇದ್ರೆ ಎರಡ್ನೂರ ಮೂವತ್ತೊಂಬತ್ತು ಸಿಕ್ಸಸ್ಗಳಿವೆ ಅಷ್ಟೇ ಚಾಂಪಿಯನ್ ಟ್ರೋಫಿಯ ಪಾಕಿಸ್ತಾನದ ಅಷ್ಟು ಸಿಕ್ಸಸ್ಗಳ ಪ್ರಕಾರ ಬಂದರೆ. ಆದರೆ ಇಲ್ಲಿ ರೋಹಿತ್ ಶರ್ಮಾ ಅವರು ಒಬ್ಬರದೇ ಇಲ್ಲಿ ಮುನ್ನೂರ ಮೂವತ್ತೆಂಟು ಸಿಕ್ಸಸ್ಗಳಿವೆ ಓ ಡಿ I ಫಾರ್ಮೆಟಲ್ಲಿ ಅಂತಲೇ ಹೇಳ್ಬೋದಾಗಿದೆ. ಇದೊಂಥರ ಸೈಕ್ ರೋಹಿತ್ ಶರ್ಮಾ ಅವರ ಸಿಕ್ಸಸ್ ಕಾಂಬಿನೇಷನ್ ಈ ರೀತಿ ಇದೆ. ಮುನ್ನೂರ ಮೂವತ್ತೆಂಟು ಸಿಕ್ಸ್ ಓ ಡಿ I ಫಾರ್ಮೆಟಲ್ಲ ಇಡೀ ಹೋಲ್ ಪಾಕಿಸ್ತಾನದ ತೆಗೆದುಕೊಂಡ್ರೆ ಎರಡ್ನೂರ ಮೂವತ್ತೊಂಬತ್ತು ಅಷ್ಟೇ ಸಿಕ್ಸಸ್ಗಳಿವೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯ ಕೊನೆಯ ಅಪ್ಡೇಟ್, ಐದನೇ ಅಪ್ಡೇಟ್ ಏನಪ್ಪ ಅಂತ ಹೇಳಿದ್ರೆ ಜಸ್ಟ್ ಇನ್ನೊಂದು ಅಪ್ಡೇಟ್ ಬರ್ತಿದೆ. ಓ ಡಿ I ಫಾರ್ಮೆಟ್ನ ನಂಬರ್ ಒನ್ ಬ್ಯಾಟರ್ ಆಗಿ ಇವಾಗ ಶುಭ್ಮನ್ ಗಿಲ್ ಅವರು ಅಪ್ the promote ಆಗಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಆ ರೀತಿಯ ಅನ್ಬಿಲೀವೇಬಲ್ ಮ್ಯಾಚಸ್, ಅದೇ ರೀತಿಯ ರನ್ಸ್ ಅವರು ಬ್ಯಾಟಿಂದ ಬಂದಿತ್ತು. ಅದಕ್ಕಾಗಿ ಇವಾಗ ಶುಭ್ಮನ್ ಗಿಲ್ ಅವರು ಪ್ರೊವೈಡ್ ಆಗಿದ್ದಾರೆ ನಂಬರ್ ಒನ್ ರ್ಯಾಂಕಿಂಗ್ಗೆ. ಬಾಬರ್ ಅಜಮ್ ಅವ್ರನ್ನು ಕೂಡ ಇವಾಗ ಹಿಂದಿಕ್ಕಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಏಳ್ನೂರ ತೊಂಬತ್ತಾರು ಪಾಯಿಂಟ್ಸ್ ಮೂಲಕ ಮೊದಲಿದ್ದಾರೆ. ಬಾಬರ್ ಅಜಮ್ ಅವರು seven hundred seventy three, Rohit ಅವರು ಏಳ್ನೂರ ಅರವತ್ತೊಂದು, Heinrich Klaasen seven fifty six, Daryl Mitchell seven forty, Virat Kohli ಅವರು ಸೆವೆನ್ ಟ್ವೆಂಟಿ ಸೆವೆನ್. ಶ್ರೇಯಸ್ ಅಯ್ಯರ್ ಅವರು ಕೂಡ ನಂಬರ್ ನೈನ್ತ್ ಪೊಸಿಷನ್ ಅಲ್ಲಿ ಇವಾಗ ಇಳಿದಿದ್ದಾರೆ ಅಂತಾನೆ ಹೇಳ್ಬೋದು. ಒಟ್ಟಿನಲ್ಲಿ ಟಾಪ್ ಫೋರ್ ಬ್ಯಾಟರ್ಸ್ಗಳು ಕೂಡ ನಮ್ಮ ಇಂಡಿಯಾದ ಟಾಪ್ ಟೆನ್ ಅಲ್ಲೇ ಓಡಿಐ ರ್ಯಾಂಕಿಂಗ್ ಅಲ್ಲಿ ಇದ್ದಾರೆ ಅಂತ ಹೇಳೋದು ಹೆಮ್ಮೆ ವಿಷಯ ಅಂತ ಹೇಳ್ತಾ ಇದಿಷ್ಟು ಟಾಪ್ ಫೈವ್ ಕ್ರಿಕೆಟ್ ಅಪ್ಡೇಟ್ ಆಗಿತ್ತು. ನಿಮ್ಗೆ ಈ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಕ್ರಿಕೆಟ್ ಅಪ್ಡೇಟ್ಸ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.